ಈ ದೇವ್ರನ್ನ ಹಲಸಿನ ಮರ ಬುಡದಲ್ಲಿ ಪ್ರತಿಷ್ಠಾಪನೆ ಮಾಡಿದೀವಿ. ಇನ್ಸ್ಪೈರ್ಡ್ ಬೈ ಮಧು ಸಜ್ಜಿ.
ಮಳ ಇದೆ ಸೀರೆ. ಅಂದ್ರೆ ನಾವು ನಾರ್ಮಲ್ ಸೀರೆ ಉಡ್ತೀವಲ್ಲ, ಅದಕ್ಕಿಂತ ಲೆಂತ್ ತುಂಬಾ ಜಾಸ್ತಿ.
ಹಲೋ, ನಮಸ್ಕಾರ. Welcome to Spoo Madhu vlogs. ಗೌಡ್ಕೆ ಸೀರೆ ಹೇಗೆ ಉಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ಸ್ಪೈರ್ಡ್ ಬೈ ಮಧು ಸಜ್ಜಿ. ಇವಾಗ ಕೂಡ ಡೈಲಿ ಇದೇ ತರ ವೇರ್ ಮಾಡ್ತಾರೆ. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. How is it my look? Comment me.
16 ಮಳ ಇದೆ ಸೀರೆ. ಅಂದ್ರೆ ನಾವು ನಾರ್ಮಲ್ ಸೀರೆ ಉಡ್ತೀವಲ್ಲ, ಅದಕ್ಕಿಂತ ಲೆಂತ್ ತುಂಬಾ ಜಾಸ್ತಿ. ಮಧು ಅಜ್ಜಿದಿದು ಸೀರೆ. ಇದಕ್ಕೆ ಕೆಳಗಡೆ ಲಂಗನೇ ಬೇಡ, ಇದರಲ್ಲೇ ಗಂಟು ಹಾಕೋಬೇಕು. ಸ್ಟಾರ್ಟಿಂಗ್ ಪಾಯಿಂಟಿಂದ ರೋಲ್ ಮಾಡ್ಕೋಬೇಕು. ಈ ಸ್ಯಾರಿಗೆ ಗೌಡ್ಕೆ ಸ್ಯಾರಿ ಅಂತ ಕರೀತಾರೆ. ಈ ತರ ಒಂದ್ ರೋಲ್ ಬಂದ್ಬಿಟ್ಟು ಈ ತರ ಗಂಟು ಹಾಕೋಬೇಕು. ಇದನ್ನ ಲಂಗದ ಮೇಲೂ ಉಡಲ್ಲ, ಈ ಗಂಟು ಹಾಕಿರ್ತೀವಲ್ಲ ಇದ್ರ ಮೇಲೇನೆ ಸೆಕ್ಸೋದು ಫುಲ್ಲು. ನಾರ್ಮಲ್ ಸ್ಯಾರಿಗೆ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಈ ಸ್ಯಾರಿಗೆ ಏನಪ್ಪಾ ಅಂದ್ರೆ ಇಲ್ಲಿಂದನೇ ನೆರಿಗೆ ತಗೋಬೇಕು. ಇಲ್ಲಿ ಗಂಟು ಹಾಕಿದ್ದೀನಲ್ಲ, ನೆಕ್ಸ್ಟ್ ಇಲ್ಲಿಂದನೇ ನೆರಿಗೆ ತಗೊಂತಿದ್ದೀನಿ. ಸ್ಮಾಲ್ ಪ್ಲೀಟ್ಸ್ ತಗೋಬೇಕು. ಯೂಶಲಿ ಇದೇನು ತುಂಬಾ ನೀಟಾಗಿ ಏನು ಪ್ಲೀಟ್ಸ್ ಇರಲ್ಲ. ಇದು ಮೆಷರ್ಮೆಂಟ್ ತಗೊಂಡು ಈ ತರ ಪ್ಲೀಟ್ಸ್ ಮಾಡ್ಕೋಬೇಕು. ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ ಲಾಸ್ಟಿಗೆ ವಿಡಿಯೋ ನೋಡ್ಬೇಕಾದ್ರೆ. ನಾನಿಲ್ಲೊಂದು ಪಿನ್ ಮಾಡಿ ಇಟ್ಕೊಂಡಿದ್ದೀನಿ, ಆ ಮೆಷರ್ಮೆಂಟ್ ಇದಕ್ಕೇನೆ ತಗೊಂಡಿದ್ದೀನಿ. ಲಾಸ್ಟ್ ಆಯ್ತು, ಫೋಲ್ಡ್ ಮಾಡ್ಕೋಬೇಕು. ಈ ಸ್ಯಾರಿ ಯಾವಾಗ್ಲೂ ಅಷ್ಟೇ ತುಂಬಾ ಗಿಡ್ಡ ಉಡ್ತಾರೆ ಅಜ್ಜಿದಿರು. ನೆಕ್ಸ್ಟ್ ಇಲ್ಲಿ ಗಂಟು ಹಾಕೊಂಡಿರ್ತೀವಲ್ಲ, ಈ ಸ್ಯಾರಿನ ಈ ತರ ಫೋಲ್ಡ್ ತಗೋಬೇಕು. ಇಲ್ಲಿ ಒಂದ್ ಗಂಟು ತರ ಆಗ್ಬೇಕು. ಇದು ಬಂತು, ಈ ತರ ಗಂಟು ಆಗ್ಬೇಕು. ನೆಕ್ಸ್ಟ್ ಇಲ್ಲಿ ಗಂಟು ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಇನ್ನೊಂದ್ ಸುತ್ತು ತಗೊಬರ್ಬೇಕು. ಒಂದ್ ಸುತ್ತು ತಂದಾದ್ಮೇಲೆ ಸ್ವಲ್ಪ ನೀಟಾಗಿ ಹಿಂಗ್ ಮಾಡ್ಕೊಳ್ಳಿ, ತುಂಬಾ ಲೆಂತ್ ಇರುತ್ತಲ್ಲ, ಉಡ್ಕೊಬಿಡುತ್ತೆ. ನೆಕ್ಸ್ಟು ಇದ್ರದ್ದು ತುದಿ ಪಾಯಿಂಟ್ ಇರುತ್ತಲ್ಲ, ಇದನ್ನ ಹೆಬ್ಬೆರಳಿಗೆ ಹಿಂಗೆ ಇದ್ ಮಾಡ್ಕೋಬೇಕು. ಕೈ ಇದೇ ತರ ಇರ್ಬೇಕು, ಇಲ್ಲಿಂದ ಡೌನು ಆಗ್ಬಾರ್ದು, ನಾವು ಬಗ್ಬಾರ್ದು. ಹೆಬ್ಬೆರಳಿಗೆ ಈ ತರ ಫೋಲ್ಡ್ ಮಾಡಿ ಹಿಂಗ್ ಸೆಕ್ಸ್ಕೋಬೇಕು. ಒಂದೇ ಹ್ಯಾಂಡಲ್ ಈ ತರ ನೀಟಾಗಿ ಫೋಲ್ಡ್ ಮಾಡ್ಕೊಂತ ಬರ್ಬೇಕು. ಕಾಲಲ್ಲಿ ಮೆಟ್ಕೊಂಡಿರೋದ್ ಬಿಡಬಾರ್ದು ಕೊನೆವರೆಗೂ. ಈ ತರ ತಗೋಬೇಕು. ಇದನ್ನ ಹಿಂಗ್ ಟ್ವಿಸ್ಟ್ ಮಾಡ್ಬೇಕು, ಹಿಂಗ್ ಟ್ವಿಸ್ಟ್ ಮಾಡ್ಬೇಕು ನೀಟಾಗಿ.
ಟ್ವಿಸ್ಟ್ ಮಾಡಿದಾಗ ಇಲ್ಲೊಂದು ನೆರಿಗೆ ಅದು ಬರಬೇಕು, ಒಂದು ನೆರಿಗೆ ಇಲ್ಲಿ ಬರಬೇಕು. ಫುಲ್ ಸುತ್ತಬೇಕೀಗ. ಇದು ತುಂಬ ಇನ್ನೂ ಲೆಂತ್ ಜಾಸ್ತಿ ಇರುತ್ತೆ, ಆ ಸ್ಯಾರಿನ ಎರಡು ಸುತ್ತು ಬರಬೇಕು. ಇದು ಅಷ್ಟೊಂದು ಲೆಂತ್ ಇಲ್ಲ, ಹಾಗಾಗಿ ಒಂದು ರೋಲ್ ಸಾಕು. ಈ ಥರ ಬಂದಮೇಲೆ ಇದು ಬ್ಯಾಕ್ ಸೈಡ್ ತಗೋಬೇಕು. ಹಿಂಗೆ ರೋಲ್ ಮಾಡಿ ಆದಮೇಲೆ ನೀಟಾಗಿ ಅಬ್ಸರ್ವ್ ಮಾಡಿ. ನಾನಿಲ್ಲಿ ಉಲ್ಟಾ ತಗೊಂಡಿದ್ದೀನಿ, ಉಲ್ಟಾ ಇರಬೇಕಿದು, ಇದನ್ನ ತಗೋಬಾರ್ದು. ಅಂದರೆ ಇದು ತಗೊಂಡ್ರೆ ಬಾರ್ಡರು ಸ್ಟ್ರೈಟ್ ಬರುತ್ತೆ. ನಾನಿಲ್ಲಿ ಸ್ಯಾರಿ ಡ್ರೇಪ್ ಮಾಡೋತ್ತಿಗೆ ಉಲ್ಟಾ ಸಿಗಬೇಕಿದು, ಉಲ್ಟಾ ತಗೋಬೇಕು. ಉಲ್ಟಾ ತಗೊಂಡು ಇಲ್ಲಿಗೆ ಟೈಯಿಂಗ್ ಮಾಡ್ಕೋಬೇಕು. ನೋಡೋಕೆ ಈಸಿ ಅನಿಸುತ್ತೆ, ಬಟ್ ಇದು ವೇರ್ ಮಾಡೋದಕ್ಕೆ ತುಂಬ ಡಿಫಿಕಲ್ಟ್ ಇದೆ. ನಾನಿನ್ನೊಂದು 15 ಟೈಮ್ಸ್ ವೇರ್ ಮಾಡಿದ್ಮೇಲೆ ನನಗಿದು ಬಂದಿದ್ದು. ಈ ಥರ ನೀಟಾಗಿ ಗಟ್ಟಿಯಾಗಿ ಕಟ್ಕೊಳ್ಳಿ. ಇವಾಗ ಲಾಸ್ಟ್ ಸ್ಟೆಪ್ಪು, ಇದು ಹಿಂಗೆ ಬಿಟ್ಟಿರ್ತೀವಲ್ಲ, ಜಸ್ಟ್ ಇದನ್ನ ಹಿಂಗೆ ಮೂವ್ ಮಾಡಬೇಕು. ಹಿಂಗೆ ಮೂವ್ ಮಾಡಿ ಇಲ್ಲೊಂದು ಗಂಟು ಇರುತ್ತಲ್ಲ, ಇದಕ್ಕೆ ಹಿಂಗೆ ಸೆಕ್ಸ್ಕೋಬೇಕು. ಈ ಥರ ಸೆಕ್ಸ್ಕೊಂಡ್ರೆ ಫೈನಲ್ ಫಿನಿಶಿಂಗ್ ಈ ಥರ ಕಾಣುತ್ತೆ. ಫೈನಲಿ ಗೌಡಕೆ ಸೀರೆ.
ನಾನು ಶರ್ಟಿಗೆ ವೇರ್ ಮಾಡಿದ್ದೀನಿ, ಫುಲ್ ನೆಕ್ ಶರ್ಟ್ ಹಾಗೆ ಫುಲ್ ಸ್ಲೀವ್ ಶರ್ಟಿಗೆ. ನಾನು ಫಸ್ಟ್ ವೇರ್ ಮಾಡಿದ್ದು ನಾರ್ಮಲ್ ಸ್ಯಾರಿ ಬ್ಲೌಸು, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ತೋರ್ಸೋಕ್ಕಿತ್ತಲ್ಲ, ಅದಕ್ಕೆ ಇದು ಟಾಪಿಗೆ ಯೂಸ್ ಮಾಡ್ತೀವಲ್ಲ ಟಾಪು, ಅದನ್ನು ತೊಗೊಂಡಿದ್ದು. ಇದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ 3/4 ಸ್ಲೀವು ಇದಕ್ಕೆ ಬೇಕಾದರೂ ಹಂಗೆ ಹಾಕೋಬೋದು, ಚೆನ್ನಾಗಿರುತ್ತೆ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್.
ಇಲ್ಲಿ ನಾನು ಸಿಂಗಲ್ ಟೇಕಲ್ಲಿ ಸ್ಯಾರಿ ಡ್ರೇಪ್ ಮಾಡ್ಕೊಂಡಿದ್ದೀನಿ. ಆದ್ರೆ ಇದನ್ನ ಸ್ಯಾರಿನ 15 ಸತಿ ಬಿಚ್ಚಿ ಉಟ್ಟಿರೋದು ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಅದು ಬೇರೆಯವ್ರಿಗೆ ಉಡ್ಸೋದು ಅಂದ್ರೆ ತುಂಬಾ ಕಷ್ಟ. ಅಜ್ಜಿ, ಅತ್ತೆ, ಅಮ್ಮ ಎಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ಅಜ್ಜಿ ನೋಡ್ದಾಗೆಲ್ಲ ತುಂಬಾ ಜನ ಕಮೆಂಟ್ ಮಾಡೋರು, ಗೌಡಕೆ ಸೀರೆ ಹೇಗ್ ಉಡೋದು ಅಂತ ಪ್ಲೀಸ್ ವಿಡಿಯೋ ಮಾಡಾಕಿ ಅಂತ. ಫೈನಲಿ ಲೆಂತಿ ವಿಡಿಯೋ ಮಾಡಿ ಹಾಕಿದೀನಿ. ನಿಮಗೆ ಹೇಗನ್ನಿಸ್ತು ಕಮೆಂಟ್ ಮಾಡಿ. ಹೇಗಿದ್ರು ಸ್ಯಾರಿ ಉಟ್ಟಿದ್ದೀನಿ, ಸೊ ಹಾಗಾಗಿ ಕಾಫಿ ಪೂಜೆ ಮಾಡಕ್ ಹೊರಟೆ. ಅರೇಬಿಕಾ ಇನ್ನೇನ್ ಕಾಫಿ ಮುಗಿಯಕ್ಕೆ ಬಂತು. ಸೊ ಇದು ರೋಬಸ್ಟಾ ಕಾಫಿ ಪೂಜೆ ಮಾಡಕ್ ಹೋಗ್ತಿರೋದು. ರೋಬಸ್ಟಾ ಕಾಫಿ ಈ ಸತಿ ತುಂಬಾ ಲೇಟಾಗಿ ಹಣ್ಣು ಬರ್ತಿದೆ, ಇನ್ನೂ ಹಣ್ಣೆ ಬಂದಿಲ್ಲ ನಮ್ದು. ಒಂದೊಂದ್ ಗಿಡ ವಿಪರೀತ ಹಣ್ಣು ಬಂದಿತ್ತು, ಹಾಗಾಗಿ ಪೂಜೆ ಮಾಡಿ ಅಟ್ಲೀಸ್ಟ್ ಅದನ್ನಾದ್ರೂ ಕುಯ್ಯೋಣ ಅಂತ ಪೂಜೆ ಮಾಡ್ತಿದ್ದೆ. ಇದು ನಮ್ಮನೆ ತೋಟದಲ್ಲಿರೋ ದೇವ್ರು. ಇದು ನಮ್ಮನೇಲಿ ಹಳೆ ತೋಟದಲ್ಲಿತ್ತು, ಅದನ್ನ ಈಗ ಮತ್ತೆ ಪೂಜೆ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮ್ಮ ಅಜ್ಜ ಇದ್ದಾಗ ವರ್ಷಕ್ಕೊಂದ್ಸತಿ ಕೋಳಿ ಕುಯ್ದ್ಬಿಟ್ಟು ಹಬ್ಬ ತರ ಜೋರಾಗಿ ಮಾಡೋರು. ಇದನ್ನ ಬರೀ ನಾವು ಸಿಂಗಲ್ ಆಗಿ ಮಾಡಂಗಿಲ್ಲ, ನಮ್ಮ ಅಣ್ಣ ತಮ್ಮದಿರು ಸೇರ್ಬಿಟ್ಟು ಇದಕ್ಕೆ ಕೋಳಿ ಕುಯ್ದು ವರ್ಷಕ್ಕೊಂದ್ಸತಿ ಪೂಜೆ ಮಾಡಬೇಕು. ಇವತ್ತು ಕಾಫಿ ಪೂಜೆ ಮಾಡ್ತಿದ್ದೀನಲ್ಲ ಅಂತ ಹಾಗೆ ದೇವರಿಗೂ ಪೂಜೆ ಮಾಡ್ಕೊಂಡೆ. ವಿಡಿಯೋ ಸ್ಟಾರ್ಟ್ ಮಾಡಿ 1 ಇಯರ್ ಆಗಿದೆ. ಆ 1 ಇಯರ್ ಅಲ್ಲಿ ಒಂದ್ ವಿಡಿಯೋ ತುಂಬಾ ಹಿಟ್ ಆಗಿ ಒಂದೇ ವಿಡಿಯೋದಲ್ಲಿ 4K followers ಆಗಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ. ಅದು ಸೇಮ್ ಕಂಟೆಂಟು, ಕಾಫಿ ಪೂಜೆ ಮಾಡೋದು ಹಾಕಿದ್ದೆ ಲಾಸ್ಟ್ ಇಯರು. ಹಾಗಾಗಿ ಇದೊಂಥರ ನನಗೆ ಸ್ಪೆಷಲ್ ಕಂಟೆಂಟು. ಅದಕ್ಕೆ ರೀಕ್ರಿಯೇಟ್ ಮಾಡೋಣ ಅಂದ್ಬಿಟ್ಟು ಸ್ಪೆಷಲ್ ಆಗಿ ಸ್ಯಾರಿ ಡ್ರೇಪ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಲಾಸ್ಟ್ ಇಯರ್ ಈ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದೆ ಟ್ರೈಪ್ಯಾಡ್ ಎಲ್ಲ ಇಟ್ಕೊಂಡು. ಬಟ್ ಈ ಸತಿ ನನ್ನ ಹಸ್ಬೆಂಡ್ ಶೂಟ್ ಮಾಡ್ಕೊಟ್ಟಿದ್ದು. ನಮ್ ಸೈಡ್ ಎಲ್ಲ ಎಲ್ಲರ ತೋಟದಲ್ಲೂ ಒಂದ್ ದೇವ್ರು ಇದ್ದೇ ಇರುತ್ತೆ. ಅದಕ್ಕೆ ವರ್ಷಕ್ಕೆ ಒಂದ್ಸತಿ ಇಲ್ಲ 3 ವರ್ಷಕ್ಕೆ ಒಂದ್ಸತಿ ನಾನ್ ವೆಜ್ ಕೊಟ್ಟು ಪೂಜೆ ಮಾಡ್ತೀವಿ. ವಿಪರೀತ ಗಾಳಿ ಇತ್ತು, ದೀಪನೇ ಒತ್ತಿರ್ಲಿಲ್ಲ. ಅದ್ರ ಜೊತೆಗೆ ಮ್ಯಾಚ್ ಬಾಕ್ಸ್ ಬೇರೆ ಬಿಟ್ಟು ಬಂದಿದ್ದೆ. ನನ್ನ ಹಸ್ಬೆಂಡ್ನ ತರ ಕಳಿಸಿ ಅದಕ್ಕೊಂದ್ಸತಿ ಬೈಸ್ಕೊಂಡೆ. ಫೈನಲಿ ಪೂಜೆ ಕಂಪ್ಲೀಟ್ ಆಯ್ತು. ನಿಮ್ ಸೈಡು ಈ ತರ ಎಲ್ಲ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಲಾಸ್ಟ್ ಟೈಮು ಒಬ್ರು ಯಾರೋ ಕಮೆಂಟ್ ಮಾಡಿದ್ರು, ಕಾಫಿ ಕುಯ್ಲು ಅಂತ ಹಾಕಿದ್ದೆ. ಅದ್ ಹೇಗೆ ಕಾಫಿ ಕುಯ್ಲು ಅಂತ ಹೇಳ್ತೀರಾ, ಕಾಫಿ ಕೀಳ್ತಿದೀವಿ ಅಂತ ಹೇಳ್ಬೇಕು ಅಂತ. ಅದಕ್ಕೆಂತೂ ತುಂಬಾ ಜನ ಬೈದಾಕಿದ್ರು. ಕಾಫಿನ ಕುಯ್ಯೋದು ಅಂತಾನೆ ಹೇಳೋದು, ಕೀಳೋದು ಅಂತ ಹೇಳಲ್ಲ ಯಾರುನು. ದೇವ್ರ ಹತ್ರ ಫಸಲೆಲ್ಲ ಜಾಸ್ತಿ ಬರ್ಲಿ ಅಂತ ಬೇಡ್ಕೊಂಡ್ ಪೂಜೆ ಮಾಡಿ ಆಯ್ತು. ಈ ದೇವ್ರನ್ನ ಹಲಸಿನ ಮರ ಬುಡದಲ್ಲಿ ಪ್ರತಿಷ್ಠಾಪನೆ ಮಾಡಿದೀವಿ. ನೆಕ್ಸ್ಟ್ ಕಾಫಿ ಪೂಜೆ. ಈ ಸತಿ ಅಂತೂ ನಮ್ದು ಕಾಫಿ ಇಲ್ಲ, ರೋಬಸ್ಟಾ. ಬಟ್ ಅರೇಬಿಕಾ ಚೆನ್ನಾಗಿದೆ. ಎಲ್ಲರದು ಅದೇ ತರ ಆಗಿದೆ. ಮೋಸ್ಟ್ಲಿ ಮಳೆ ವ್ಯತ್ಯಾಸದಿಂದ ಇರ್ಬೇಕು. ನೆಕ್ಸ್ಟ್ ಇಯರಿಗೆ ಕ್ರಾಪ್ ಚೆನ್ನಾಗಿದೆ, ಬಟ್ ಏನಾಗುತ್ತೆ ಫೈನಲಿ ಗೊತ್ತಿಲ್ಲ. ಅದು ಕುಯ್ದು ಮಾರೋವರೆಗೂ ಹೇಳಕ್ಕೆ ಆಗಲ್ಲ ಹೇಗಾಗುತ್ತೆ ಅಂತ. ರೈಟ್ ಇದ್ರೆ ಕಾಫಿ ಇರಲ್ಲ, ಕಾಫಿ ಇದ್ರೆ ರೈಟ್ ಇರಲ್ಲ. ಇದೊಂದ್ ಗಿಡ ಬಿಸಿಲು ಜಾಸ್ತಿ ಬೀಳೋದ್ರಿಂದ ಫುಲ್ ಹಣ್ಣಾಗ್ಬಿಟ್ಟಿತ್ತು. ಹಾಗಾಗಿ ಇದಕ್ಕೆ ಪೂಜೆ ಮಾಡಿ ಕುಯ್ಯೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದೆ. ಪ್ರತಿ ವರ್ಷನೂ ಕಾಫಿ ಕುಯ್ಲಿಗಿಂತ ಮುಂಚೆ ಈ ತರ ಪೂಜೆ ಮಾಡ್ತೀವಿ. ಯಾವುದೇ ಬೆಳೆ ಆದ್ರೂನು ಈ ತರ ಪೂಜೆ ಮಾಡಿ ಕುಯ್ಯೋದು ಪದ್ಧತಿ. ಬೆಳೆ ಎಲ್ಲ ಚೆನ್ನಾಗಾಗ್ಲಿ, ಇನ್ನೂ ಇಳುವರಿ ಬರ್ಲಿ ಅಂತ ಪೂಜೆ ಮಾಡ್ತಾರೆ. ಬಿಸಿಲು ಬೀಳೋ ಜಾಗದಲ್ಲಿ ಮಾತ್ರ ಹಣ್ಣಾಗಿತ್ತು ಕಾಫಿ. ತುಂಬಾ ಹಣ್ಣಾಗಿಲ್ಲ, ಒಂದ್ 10 ಗಿಡ ಹಣ್ಣಾಗಿರ್ಬೋದು ಅಷ್ಟೇ. ಮೋಸ್ಟ್ಲಿ ಈ ಸತಿ ಜನವರಿ 15 ಮೇಲ್ ಕುಯ್ಬೋದು ಅನ್ಸುತ್ತೆ ಕಾಫಿ. ಅಷ್ಟು ಕಾಯೇ ಇದೆ ಇನ್ನು ನಮ್ ತೋಟದಲ್ಲಿ. ನಿಮ್ದೆಲ್ಲ ಹೇಗಿದೆ, ಹಣ್ಣು ಆಗಿದ್ಯಾ ಅಂತ ಕಮೆಂಟ್ ಮಾಡಿ. ಧೂಪಾರ್ತಿ ಬಟ್ಲು ಬೇರೆ ತಗೋಗಿರ್ಲಿಲ್ಲ, ಹಾಗಾಗಿ ಕಾಫಿ ಎಲೆನೇ ಯೂಸ್ ಮಾಡ್ಬಿಟ್ಟು ಪೂಜೆ ಮುಗಿಸ್ದೆ. ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಕಾಫಿ ಕುಯ್ಯಕ್ ಸ್ಟಾರ್ಟ್ ಮಾಡಿದೆ. ರೋಬಸ್ಟ ಕಾಫಿ ಕುಯ್ಯಕ್ಕೆ ಗಟ್ಟಿ ಇರುತ್ತೆ, ಸ್ಮೂತ್ ಇರಲ್ಲ ಅರೇಬಿಕಾ ತರ. ಕಾಫಿನ ಪಲ್ಪರ್ ಮಾಡ್ಸಲ್ಲ, ಹಾಗಾಗಿ ಹಣ್ಣು ಕಾಯಿನ ಒಟ್ಟಿಗೆ ಕುಯ್ತಿದ್ದೆ. ಪೂಜೆ ಮುಗಿಸಿ ಕಾಫಿ ಕುಯ್ಯೋವರೆಗೂ ನಮ್ಮನೆ ಬ್ರೌನಿ ಅಂತೂ ನಮ್ಮನ್ ಬಿಟ್ಟು ಅಲ್ಲಾಡಿಲ್ಲ, ಅಲ್ಲೇ ನಿಂತಿತ್ತು.
ಬಾ ಬ್ರೌನಿ.
ತುಂಬಾ ಟೈಮಿಂದ ಅನ್ಕೊಂತಿದ್ದೆ ಈ ತರ ಸ್ಯಾರಿ ಉಡ್ಬೇಕು ಅಂತ, ಫೈನಲಿ ಆಯ್ತು. ಕೂರ್ಗ್ ಸ್ಯಾರಿ ತರನೇ ಬರುತ್ತೆ, ಆದ್ರೆ ಸ್ವಲ್ಪ ಡಿಫ್ರೆಂಟ್ ಇದೆ ಇದು. ಆದ್ರೂ ತುಂಬಾ ಡಿಫಿಕಲ್ಟ್ ಕೂಡ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಫಾಲೋ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching. Bye.